Bihar 2025 ವಿಪಕ್ಷಗಳನ್ನ ಮಣ್ಣು ಮುಕ್ಕಿಸಿದ Amit Shah ಮೈಕ್ರೋ-ಮ್ಯಾನೇಜ್‌ಮೆಂಟ್. Bihar ದ 2025ರ ವಿಧಾನಸಭೆ ಚುನಾವಣೆಯ ಫಲಿತಾಂಶ ಎಲ್ಲರನ್ನೂ ಬೆಚ್ಚಿ ಬೀಳಿಸಿದೆ. ಸೋತವರು ಮಾತ್ರವಲ್ಲ, ಗೆದ್ದವರೂ ಅಚ್ಚರಿಯಿಂದ ಇದೇನಾಗಿದೆ ಅಂತ ನೋಡುವಂತಿದೆ ಈ ಫಲಿತಾಂಶ. ಮಹಾಗಠಬಂಧನ್ ಮತ್ತು ಎನ್ಡಿಎ ನಡುವೆ ತೀವ್ರ ಪೈಪೋಟಿ, ಕಾಂಟೇಕಿ ಟಕ್ಕರ್ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಫಲಿತಾಂಶ ಬಂದಾಗ ಎನ್ಡಿಎ 202 ಸ್ಥಾನಗಳ ಭರ್ಜರಿ ಬಹುಮತ ಪಡೆದ್ರೆ ಮಹಾಗಠಬಂಧನ್ ಕೇವಲ 35 ಸ್ಥಾನಗಳಿಗೆ ಕುಸಿತು. ಇದು ಹೇಗೆ ಸಾಧ್ಯ ಆಯಿತು? ನಿತೀಶ್ ಕುಮಾರ್ ಅವರ ಜನಪ್ರಿಯತೆನಾ ಅಥವಾ ಇದು ರಾಜಕೀಯ ಚಾಣಾಕ್ಷರೊಬ್ಬರ ನಿಖರವಾದ ಯೋಜನೆಯ ಫಲಾನ? ವಿರೋಧ ಪಕ್ಷಗಳ ತಂತ್ರಗಾರಿಕೆ ಸಂಪೂರ್ಣವಾಗಿ ವಿಫಲವಾಗಿದ್ದು ಯಾಕೆ? ಅವರ ಬಳಿ Amit Shah ಅವರಂತಹ ರಣತಂತ್ರಗಾರ ಇಲ್ಲದೆ ಇರೋದೇ ಅವರ ಸೋಲಿಗೆ ಮೂಲ ಕಾರಣನ? ಈ ಪ್ರಶ್ನೆಗಳಿಗೆ ಉತ್ತರ ಸ್ಪಷ್ಟವಾಗಿದೆ. ಚುನಾವಣೆಗಳನ್ನ ಟಿವಿ ಪರದೆಗಳ ಮೇಲಾಗ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಾಗಲಿ ಗೆಲ್ಲೋದಿಲ್ಲ. ಅವುಗಳನ್ನ ಗೆಲ್ಲೋದು ಬೂತ್ ಮಟ್ಟದಲ್ಲಿ. ಮತ್ತು ಈ ಬೂತ್ ಮಟ್ಟದ ಯುದ್ಧತಂತ್ರದಲ್ಲಿ Amit Shah ಅವರನ್ನ ಮೀರಿಸೋರು ಸದ್ಯದ ರಾಷ್ಟ್ರೀಯ ರಾಜಕೀಯದಲ್ಲಿ ಯಾರೂ ಇಲ್ಲ. Bihar ದ ಈ ಫಲಿತಾಂಶ ಅವರ ರಾಜಕೀಯ ತಂತ್ರಗಾರಿಕೆಯ ಮತ್ತೊಂದು ಅಧ್ಯಯನ ಯೋಗ್ಯ ಉದಾಹರಣೆಯಾಗಿದೆ. ನಿರೀಕ್ಷೆಗಳಿಗೆ ವಿರುದ್ಧವಾಗಿ Bihar ದಲ್ಲಿ ಎನ್ಡಿಎ ವಿರೋಧಿ ಅಲೆ ಇದೆ ಅಂತ ಭಾವಿಸಲಾಗಿದ್ದರೂ Amit Shah ಮಾತ್ರ ತೆರೆಮರೆಯಲ್ಲಿ ಬೇರೆಯದ್ದೇ ಆದ ಲೆಕ್ಕಾಚಾರದಲ್ಲಿದ್ರು. ಅವರ ತಂತ್ರದ ಮೊದಲ ಹೆಜ್ಜೆ ಆರಂಭವಾಗಿದ್ದೇ Bihar ದ ಅತ್ಯಂತ ದುರ್ಬಲ ಅಂತ ಪರಿಗಣಿಸಲಾಗಿದ್ದ ವಲಯದಿಂದ. ಮಗಧ ಮತ್ತು ಶಾಬಾದ್ ಈ ಪ್ರದೇಶಗಳು ಆರ್ಜೆಡಿ ಕಾಂಗ್ರೆಸ್ನ ಭದ್ರಕೋಟೆಗಳಾಗಿದ್ವು. 2020ರ ಚುನಾವಣೆಯಲ್ಲಿ ಈ ವಲಯದ 48 ಸ್ಥಾನಗಳಲ್ಲಿ ಎನ್ಡಿಎ ಗೆದ್ದಿದ್ದು ಕೇವಲ 8, ಅಂದರೆ ಗೆಲುವಿನ ಪ್ರಮಾಣ ಕೇವಲ 17%. ಆದರೆ 2025ರಲ್ಲಿ ಇದೇ ವಲಯದಲ್ಲಿ ಮಹಾಗಠಬಂಧನ್ 33 ಸ್ಥಾನಗಳನ್ನು ಕಳ್ಕೊಳ್ತು ಮತ್ತು ಬಿಜೆಪಿ ಏಕಾಂಗಿಯಾಗಿ 17 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ 14ರಲ್ಲಿ ಗೆಲುವನ್ನು ಸಾಧಿಸಿತು. ಈ ಅದ್ಭುತ ಪಲ್ಲಟಕ್ಕೆ ಕಾರಣ Amit Shah ಅವರ ನಿಖರವಾದ ಯೋಜನೆ. ಬೂತ್ ಗೆದ್ರೆ ಬಿಹಾರ ಗೆದ್ದಂತೆ. ಚುನಾವಣೆಗೆ ತಿಂಗಳುಗಳ ಮೊದಲೇ ಸೆಪ್ಟೆಂಬರ್ನಲ್ಲಿ Amit Shah Bihar ಕ್ಕೆ ಆಗಮಿಸಿದ್ರು. ಅವರು ಮಗಧ ಮತ್ತು ಶಾಬಾದ್ ವಲಯಗಳ 5,000 ಕಾರ್ಯಕರ್ತರ ಸಭೆ ನಡೆಸಿದ್ರು. ಅಲ್ಲವರು ನೀಡಿದ ಮಂತ್ರ ಒಂದೇ, Bihar ವನ್ನ ಗೆಲ್ಬೇಕಾದ್ರೆ ಮೊದಲು ಬೂತ್ ಗೆಲ್ಬೇಕು. ಇದು ಕೇವಲ ಭಾಷಣ ಆಗಿರಲಿಲ್ಲ. ರಾಮ್ ಮಾಧವ್ ಅವರ ವರದಿಯ ಪ್ರಕಾರ ಶಾ ಅವರು ವಾರಗಟ್ಟಲೆ Bihar ದಲ್ಲೇ ಠಿಕಾಣಿ ಹೂಡಿ ದೇಶದ ಉದ್ದಗಲಗಳಿಂದ 900ಕ್ಕೂ ಹೆಚ್ಚು ಹಿರಿಯ ನಾಯಕರನ್ನ Bihar ಕ್ಕೆ ಕರೆಸಿಕೊಂಡ್ರು. ಈ ನಾಯಕರ ಪಡೆ ಪ್ರತಿ ಮನೆ ಮನೆಗೆ ತಲುಪಿ ತಳಮಟ್ಟದ ಪ್ರಚಾರ ನಿರ್ವಹಿಸಿತು. ಇದು ಟಿವಿ ಕ್ಯಾಮೆರಾಗಳ ಮುಂದೆ ನಡೆದ ಪ್ರಚಾರಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗಿತ್ತು. ಮೈಕ್ರೋ-ಮ್ಯಾನೇಜ್‌ಮೆಂಟ್, ಬಂಡಾಯ ಶಮನ ಮತ್ತು ಮತಗಳ ಕ್ರೋಢೀಕರಣ Amit Shah ಅವರ ಗೆಲುವಿನ ತಂತ್ರದ ಎರಡು ಪ್ರಮುಖ ಆಯಾಮಗಳು ಅಂತಂದ್ರೆ, ಒಂದು, ಮತ ವಿಭಜನೆಯ ತಡೆ. 2024ರ ಲೋಕಸಭೆ ಚುನಾವಣೆಯಲ್ಲಿ ಶಾಬಾದ್ ವಲಯದಲ್ಲಿ ಎನ್ಡಿಎ ಸೋಲೋಕೆ ಮುಖ್ಯ ಕಾರಣ ಠಾಕೂರ್ ಅಂದ್ರೆ ರಜಪೂತ ಮತ್ತು ಕುಶ್ವಾಹ ಮತಗಳ ವಿಭಜನೆ. ಭೋಜ್ಪುರಿ ಗಾಯಕ ಪವನ್ ಸಿಂಗ್ ಅವರ ಬಂಡಾಯದಿಂದ ರಜಪೂತ ಮತಗಳು ಚದುರಿ ಹೋಗಿದ್ವು. ಇದನ್ನ ಅರಿತ Amit Shah ವಿನೋದ್ ತಾವ್ಡೆ ಅವರ ಮೂಲಕ ಪವನ್ ಸಿಂಗ್ ಮತ್ತು ಉಪೇಂದ್ರ ಕುಶ್ವಾಹ ನಡುವೆ ಸಾರ್ವಜನಿಕವಾಗಿ ರಾಜಿ ಮಾಡಿಸಿದ್ರು. ಈ ನಡೆ ಆ ವಲಯದಲ್ಲಿ ಎನ್ಡಿಎ ಪರವಾಗಿ ಮತಗಳನ್ನು ಕ್ರೋಢೀಕರಿಸಿತು. ಎರಡು, ಬಂಡುಕೋರರ ನಿರ್ವಹಣೆ. ಟಿಕೆಟ್ ಸಿಗದ ಕಾರಣ ಪಕ್ಷದ ವಿರುದ್ಧವೇ ನಿಲ್ಲುವ ಬಂಡಾಯ ನಾಯಕರನ್ನ ಸಮಾಧಾನಪಡಿಸೋದು ಅತಿದೊಡ್ಡ ಸವಾಲು. ಆದರೆ Amit Shah ಇಲ್ಲೂ ತಮ್ಮ ಚಾಣಾಕ್ಷತನ ಪ್ರದರ್ಶಿಸಿದ್ರು.
ಉದಾಹರಣೆ 1, ಅಲಿನಗರ. ಅಲಿನಗರ್ ಕ್ಷೇತ್ರದಲ್ಲಿ ಹಾಲಿ ಶಾಸಕ ಮಿಸ್ರಿಲಾಲ್ ಯಾದವ್ ಅವರು ಮೈಥಿಲಿ ಠಾಕೂರ್ಗೆ ಟಿಕೆಟ್ ನೀಡಿದ್ದಕ್ಕೆ ತೀವ್ರ ಅಸಮಾಧಾನಗೊಂಡಿದ್ರು. Amit Shah ಖುದ್ದು ಮಿಸ್ರಿಲಾಲು ಯಾದವ್ಗೆ ಕರೆ ಮಾಡಿ ಸಮಾಧಾನ ಪಡಿಸಿದ್ರು. ಫಲಿತಾಂಶ ಮೈಥಿಲಿ ಠಾಕೂರ್ ಗೆಲುವು ಸಾಧಿಸಿದ್ರು. ಉದಾಹರಣೆ 2, ಭಾಗಲ್ಪುರ್ ಮತ್ತು ಬಂಕಾ. ಇಲ್ಲೂ ಕೂಡ ಬಂಡಾಯ ಏಳೋಕೆ ಸಿದ್ಧರಾಗಿದ್ದ ನಾಯಕರನ್ನ Amit Shah ಅವರ ತಂಡ ಸರಿಯಾದ ಸಮಯದಲ್ಲಿ ಸಂಪರ್ಕಿಸಿ ಅವರನ್ನ ಶಾಂತಗೊಳಿಸಿತು. ಇದರಿಂದ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು ಸುಲಭವಾಗಿ ಗೆದ್ರು. Amit Shah ಅವರು ತಮ್ಮ ಬಂಡಾಯ ನಾಯಕರನ್ನ ಹೇಗೆ ನಿಭಾಯಿಸಿದ್ರು ಅಂತ ನೋಡುವಾಗ ವಿಪಕ್ಷಗಳು ತಮ್ಮ ಬಂಡಾಯವನ್ನ ಹೇಗೆ ನಿಭಾಯಿಸಿದ್ವು ಅನ್ನೋದನ್ನ ಹೋಲಿಸಿ ನೋಡಬೇಕು. ಪರಿಹಾರ ಕ್ಷೇತ್ರದ ಉದಾಹರಣೆ. ಈ ಕ್ಷೇತ್ರದಲ್ಲಿ ಆರ್ಜೆಡಿ ಟಿಕೆಟ್ ಸ್ಮಿತಾ ಗುಪ್ತಾ ಅವರಿಗೆ ಸಿಕ್ತು. ಇದರಿಂದ ಅಸಮಾಧಾನಗೊಂಡ ಆರ್ಜೆಡಿಯ ಪ್ರಬಲ ನಾಯಕಿ ರಿತು ಜೈಸ್ವಾಲ್ ಪಕ್ಷೇತರರಾಗಿ ಸ್ಪರ್ಧಿಸಿದ್ರು. ಫಲಿತಾಂಶ, ಆರ್ಜೆಡಿ ಮತಗಳು ವಿಭಜನೆಯಾಗಿ ರಿತು ಜೈಸ್ವಾಲ್ ಎರಡನೇ ಸ್ಥಾನ ಪಡೆದ್ರು. ಆರ್ಜೆಡಿ ಅಭ್ಯರ್ಥಿ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ರು. ಇದರ ನೇರ ಲಾಭ ಪಡೆದ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ದೇವಿ ಸುಲಭವಾಗಿ ಗೆದ್ರು. ಆರ್ಜೆಡಿ ಬಳಿ Amit Shah ಅವರಂತಹ ಕೇಂದ್ರಿತ ತಂತ್ರಗಾರ, ಬಂಡಾಯವನ್ನ ಶಮನಗೊಳಿಸುವ ಅಧಿಕಾರ ಮತ್ತು ತಳಮಟ್ಟದಲ್ಲಿ ಎಲ್ಲವನ್ನ ನಿರ್ವಹಿಸುವ ಚಾಕಚಕ್ಯತೆ ಇರುವ ನಾಯಕನಿದ್ದಿದ್ರೆ ಅವರು ಪರಿಹಾರ ಸ್ಥಾನವನ್ನ ಗೆಲ್ಲಬಹುದಿತ್ತು. ಇಂತಹ ಹತ್ತಾರು ಕ್ಷೇತ್ರಗಳಲ್ಲಿನ ವೈಫಲ್ಯವೇ ಮಹಾಗಠಬಂಧನನ್ನ 35 ಸ್ಥಾನಗಳಿಗೆ ಕುಸಿಯುವಂತೆ ಮಾಡಿತು. Bihar ದ 2025ರ ಚುನಾವಣೆ ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ. ರಾಜಕೀಯದಲ್ಲಿ ಗೆಲುವು ಅನ್ನೋದು ಕೇವಲ ನಾಯಕರ ವರ್ಚಸ್ಸು ಅಥವಾ ಸಾಮಾಜಿಕ ಮಾಧ್ಯಮದ ಟ್ರೆಂಡ್ಗಳ ಮೇಲೆ ಅವಲಂಬಿತವಾಗಿಲ್ಲ. ಅದು ಪ್ರತಿ ಬೂತ್ನಲ್ಲಿ, ಪ್ರತಿ ಕಾರ್ಯಕರ್ತನ ಮಟ್ಟದಲ್ಲಿ ಮತ್ತು ಪ್ರತಿ ಬಂಡಾಯ ನಾಯಕನ ಮನವೊಲಿಕೆಯಲ್ಲಿ ಅಡಗಿರುತ್ತೆ. Amit Shah ಅವರು ತಮ್ಮದು ಸದಾ ಸಕ್ರಿಯವಾಗಿರುವ, ಸದಾ ಸನ್ನದ್ಧವಾಗಿರುವ ಚುನಾವಣಾ ತಂತ್ರ ಅಂತ ಕರೆಯೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಸಂಘಟನಾತ್ಮಕ ಶಕ್ತಿ, ಡೇಟಾ ಚಾಲಿತ ತಂತ್ರ, ರಾಜಕೀಯ ಮನೋವಿಜ್ಞಾನ ಮತ್ತು ಪ್ರತಿ ಸಣ್ಣ ಪುಟ್ಟ ವಿವರಗಳ ಮೇಲಿನ ಹಿಡಿತ ಅಂದ್ರೆ ಮೈಕ್ರೋ ಮ್ಯಾನೇಜ್ಮೆಂಟ್, ಇವುಗಳೇ ಅವರ ಚುನಾವಣಾ ನೀತಿ. Bihar ದ ಈ ವಿಜಯ ಭಾರತೀಯ ರಾಜಕೀಯ ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮ ಪಾಠವಾಗಿದ್ದು, ವಿರೋಧ ಪಕ್ಷಗಳು ಈ ಯಂತ್ರವನ್ನ ಎದುರಿಸಲು ಹೊಸ ರಾಜಕೀಯ ನೀತಿಯನ್ನ ಹುಡುಕಿಕೊಳ್ಳಬೇಕಾದ ಅನಿವಾರ್ಯತೆಯನ್ನ ಸೃಷ್ಟಿ ಮಾಡಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.